ಬರ್ತಾ ಇದೆ, ನಿಮ್ಮನ್ನು ನೋಡಿ ಚೇಸ್ ಮಾಡ್ಕೊಂಡು ಬರ್ತಾ ಇದೆ. ಅವಾಗ ಏನ್ ಮಾಡ್ತೀರಿ? ನಡೆಯಕ್ ಆಗಲ್ಲ ಅಂತ ಅಲ್ಲೇ ನಿಂತಿರ್ತೀರಾ? ಓಡಕ್ ಆಗಲ್ಲ ಅಂತ ಅಲ್ಲೇ ನಿಂತಿರ್ತೀರಾ? ಇಲ್ಲಲ್ವಾ? ಏನ್ ಮಾಡ್ತೀರಿ? ಓಡ್ತೀವಿನ ಇಲ್ವಾ? ಹೈಯೆಸ್ಟ್ ಪಿಚ್ ಅಲ್ಲಿ ನಮ್ ಲೈಫ್ ಅಲ್ಲಿ ಇಷ್ಟು ವೇಗದಲ್ಲಿ ನಾವು ಓಡೇ ಇರಲ್ಲ, ಅಷ್ಟು ವೇಗವಾಗಿ ನಾವು ಓಡ್ತೀವಿ. ಯಾಕೆ? ಆ ನಾಯಿ ನಮ್ಗೆ ಕಚ್ಬಿಡ್ಬಾರ್ದು ಅಂತ ಅರ್ಥ ಆಗಿದ್ಯಾ? ಈಗ ನೀವು ಒಂದು ಪಾಯಿಂಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಕು, ನಿಮ್ಗೆ ಓಡಕ್ಕ ಆಗಲ್ಲ ಎಂಬ ಸ್ಟೇಟ್ಮೆಂಟ್ ಈಗ ಏನಾಯ್ತು? ತಪ್ಪಾಗಿತ್ತಲ್ವಾ? ಅದು ಸುಳ್ಳು ಅದು, ಹೌದಾ ಇಲ್ವಾ? ಓಡಬೇಕು ಅಂತ ಒಂದು ಉತ್ತೇಜನ ನಿಮ್ಗೆ ಇಲ್ಲ, ಒಂದು ಅವಶ್ಯಕತೆ ನಿಮ್ಗೆ ಬಂದಿಲ್ಲ. ಯಾಕೆ ಓಡಬೇಕು ಅಂತ ಒಂದು ಛಲನೋ, ಅದಕ್ಕೋಸ್ಕರ ಒಂದು ಆ, ನಿಮಗೆ ಒಂದು ಟಾರ್ಗೆಟ್, ಒಂದು ಪ್ರೆಷರು ನಿಮ್ಗೆ ಇದ್ದಿಲ್ಲ, ಹಾಗಾಗಿ ನೀವು ಓಡಿಲ್ಲ. ಯಾವಾಗ ನಮ್ಮ ಜೀವ ನಮಗೆ ಇಂಪಾರ್ಟೆಂಟ್ ಇದೆ, ಓಡ್ಲೇಬೇಕು, ಇಲ್ಲಾಂದ್ರೆ ನಮ್ಗೆ ನಾಯಿ ಕಚ್ತದೆ ಅಂತ ಒಂದು ಸಿಚುವೇಶನ್ ಬಂದಾಗ ಯಾರು ಕೂಡ ನಿಮ್ಮನ್ನು ಓಡಿ ಅಂತ ಹೇಳಿರಲ್ಲ, ನೀವು ಹಂಗೆ ಓಡಿರ್ತೀರಿ, ಹೌದಾ ಇಲ್ವಾ? ಸೊ ಇಷ್ಟೇ, ಅದು ಸಿಂಪಲ್ ಕಾನ್ಸೆಪ್ಟ್ ಇದೆ. ನಿಮ್ಗೆ ಎಲ್ಲರಿಗೂ ಓದಕ್ಕೆ ಬರುತ್ತದೆ, ಎಲ್ಲಾರು ಚೆನ್ನಾಗಿ ಓದ್ತೀರಿ, ಎಲ್ಲಾರು ಚೆನ್ನಾಗಿ ಎಕ್ಸಾಮ್ ಬರೀತೀರಿ, ಎಲ್ಲಾರು ಚೆನ್ನಾಗಿ ಪಾಸ್ ಆಗ್ತೀರಿ. ಫಸ್ಟ್ ಅದನ್ನ ನೀವು ನಂಬಬೇಕು. ಆದ್ರೆ ಯಾಕೆ ಓದ್ಬೇಕು, ಯಾಕೆ ಪಾಸ್ ಆಗ್ಬೇಕು, ಪಾಸ್ ಆಗಿ ಏನ್ ಮಾಡ್ಬೇಕು, ಇಂಥವೆಲ್ಲ ನಿಮಗೆ ಯಾವುದೋ ಒಂದು ಸ್ಟ್ರಾಂಗ್ ಆದ ಒಂದು ರೀಸನ್ ಇಲ್ಲದೆ ಇರುವ ಕಾರಣದಿಂದಲೇ ಕೆಲವೊಂದು ಜನ ಫೇಲ್ ಆಗ್ತಾರೆ ಎಂಬುದನ್ನು ನೀವು ತಿಳ್ಕೊಬೇಕು. ಅದೇ ರೀತಿಯಲ್ಲಿ ಕೆಲವೊಂದು ಶಾಲೆಗಳಲ್ಲಿನೂ ಸರಿ, ಕೆಲವೊಂದು ಮನೆಗಳಲ್ಲಿನೂ ಸಹ ಯಾಕೆ ಓದಬೇಕು ಅಂತ ಒಂದು ಆಸಕ್ತಿ ಮಕ್ಕಳಿಗೆ ಒಂದು ಪ್ರೋತ್ಸಾಹನ ಮಾಡೋದು, ಅವ್ರಿಗೆ ಎಂಕರೇಜ್ ಮಾಡುವಂಥದ್ದು, ಅವ್ರಿಗೆ ಕಾನ್ಫಿಡೆನ್ಸ್ ಮೂಡಿಸುವಂಥದ್ದು, ಇದು ಪೇರೆಂಟ್ಸು ಟೀಚರ್ಸು ನಾವು ಮಾಡ್ತಾ ಬಂದಿದ್ರೆ ಯಾವ ಮಗುನು ಸರಿ ಪಾಸ್ ಮಾಡಕ್ಕೆ ಸಾಧ್ಯತೆ ಇದೆ ಎಂಬುದನ್ನು ನಾನು ನನ್ನ ಜೀವನದಲ್ಲಿ ನೋಡಿದ್ದೀನಿ. ಎಲ್ಲರಿಗೂ ಆ ಕಾನ್ಫಿಡೆನ್ಸ್ ಅನ್ನು ಇದೆ. ಈಗ ನಾನು ಈಗಾಗಲೇ ಸುಮಾರು ಎಲ್ಲ ತಾಲೂಕಲ್ಲೂ ಓಡಾಡಿ ಬಂದಿದ್ದೀನಿ. ಅಲ್ಲೆಲ್ಲ ಮಕ್ಕಳಿಗೆ ಈಗ ನಮ್ಮ ಮಾಧ್ಯಮದವರು ಕೇಳ್ತಾ ಇದ್ರು, ಅಂದ್ರೆ ಕಲಿಕೆನಲ್ಲಿ ಹಿಂದುಳಿದ ಮಕ್ಕಳು ಇಲ್ಲಿ ಬಹುಶಃ ಇಲ್ಲಿ ಇಲ್ಲ ಅಂತ ಕಾಣ್ತದೆ. ಬಟ್ ಆದ್ರೆ ನಾವು ಶಾಲೆಗಳಿಗೆ ಹೋಗಿ ಭೇಟಿ ಮಾಡುವ ಸಂದರ್ಭದಲ್ಲಿ ಆ ಸ್ಪೆಷಲ್ ಕ್ಲಾಸ್ ಅಲ್ಲಿ ನಾನೇ ಹೋಗಿ ಖುದ್ದು ಕೇಳಿದಾಗ ಆ ಮಕ್ಕಳು ಬಂದು ಬೋರ್ಡ್ ಅಲ್ಲಿ ಮ್ಯಾಥ್ಸ್ ಬರೆದಿದ್ದಾಗ ಅಥವಾ ಒಂದು ಪೋಯಮ್ ಅನ್ನು ಹೇಳಿ ಅಂತ ಹೇಳಿದ್ದಾಗ ಅವ್ರಿಗೆ ಬಂದು ಎಲ್ಲರ ಮುಂದೆ ನೀವು ಹೇಳಿಯಪ್ಪ ಅಂತ ಹೇಳಿದಾಗ ಎಷ್ಟು ಖುಷಿ ಅನಿಸ್ತದೆ ಗೊತ್ತಾ ಆ ಮಕ್ಕಳಿಗೆ. ಅಷ್ಟು ಖುಷಿ ನೀವು ಒಂದ್ ಲಕ್ಷ ರೂಪಾಯಿ ಕೊಟ್ರು ಬರಲ್ಲ. ಅಷ್ಟು ಕಾನ್ಫಿಡೆನ್ಸ್ ಆಗಿ ಆ ಮಕ್ಕಳು, ಮೇಡಮ್ ನಾನು ಯಾವಾಗ್ಲೂ ಕ್ಲಾಸ್ ಅಲ್ಲಿ ಲಾಸ್ಟ್ ಗಿದ್ದೆ, ನನ್ನನ್ನು ಏನಂತ ಕೇಳೋರೇ ಇಲ್ಲ, ಈಗ ಕ್ಲಾಸಲ್ಲಿ ಬಂದು ನಾನು ಫಸ್ಟ್ ಟೈಮ್ ನನ್ನನ್ನು ಬೋರ್ಡ್ಗೆ ಕರೆಸಿ ನನ್ನನ್ನು ಇದನ್ನು ಈ ಒಂದು ಮ್ಯಾಥಮೆಟಿಕ್ಸ್ ಅನ್ನು ಬಿಡಿಸಿ ಅಂತ ಹೇಳಿರೋದು ನಿಜಕ್ಕೂ ಕೂಡ ನನಗೆ ಹೆಮ್ಮೆ ಅನಿಸ್ತದೆ. ಇಷ್ಟೊಂದು ಕಾನ್ಫಿಡೆನ್ಸ್ ನನಗೆ ಬರ್ತಾ ಇತ್ತು, ಇಷ್ಟು ನಾನು ಖುಷಿಯಾಗಿ ನಾನು ಯಾವಾಗ್ಲೂ ಇದ್ದಿಲ್ಲ, ನನ್ನ ಕೈಯಿಂದನೂ ಆಗುತ್ತಾ ಎಂಬುದು ಇವತ್ತು ನನಗೆ ಗೊತ್ತಾಗಿದೆ ಅಂತ ಮಗು ಹೇಳುವಾಗ ಅಷ್ಟೊಂದು ನಮ್ಗೆ ಖುಷಿ ಅನಿಸ್ತಿತ್ತು. ಆ ಮಗುಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಕೂಡ ಬಂದಿದೆ. ಈ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ಸೇ ನಾವು ಈಗ ಮಿಷನ್ ವಿದ್ಯಾಕಾಶಿನಲ್ಲಿ ಮಾಡ್ತಾ ಇರೋದು. ಬೇರೆ ಎಲ್ಲ ಯಾವ್ದು ಮಾಡ್ತಾ ಇಲ್ಲ. ಬೇರೆ ಎಲ್ಲ ನೀವು ದಿನನಿತ್ಯ ಪಾಠ ಹೇಳ್ತೀರಿ, ದಿನನಿತ್ಯ ಮಕ್ಕಳು ಶಾಲೆಗೆ ಬರ್ತಾರೆ ಹೋಗ್ತಾರೆ, ಮನೆಯಲ್ಲಿನೂ ನೀವು ನೋಡ್ತೀರಿ, ಇದೆಲ್ಲ ನಾವು ದಿನನಿತ್ಯ ನಡೀತಾ ಇರುವಂತದ್ದೇ. ಬಟ್ ನಾವು ಏನ್ ಮಾಡ್ಬೇಕಂತ ಅನ್ಕೊಂಡಿವಿ, ಒಂದು ನಿಮ್ಮ ಪೊಟೆನ್ಶಿಯಲ್ ಏನಿದೆ ಎಂಬುದು ನೀವು ತಿಳ್ಕೊಬೇಕು. ಆಮೇಲೆ ಯಾಕೆ ಓದಬೇಕು ಎಂಬ ಒಂದು ಸ್ಟ್ರಾಂಗ್ ರೀಸನ್ ನಿಮ್ಮ ಒಳಗಡೆ ಇರ್ಬೇಕು. ಒಂದು ಉದಾಹರಣೆಗೆ ಇಲ್ಲಿ ಹೇಳಿದ್ರು, ಯಾವ್ದೋ ಒಂದು ತಾಯಿಗೆ ಕ್ಯಾನ್ಸರ್ ಇತ್ತು, ಆ ಮಗ ಅವ್ರಿಗೆ ಕರ್ಕೊಂಡು ಹೋಗ್ತಾರೆ ಬರ್ತಾರೆ. ಈಗ ಒಂದು ಮನೆಯಲ್ಲಿ ನಿಮ್ಗೆ ಯಾರು ಇಲ್ಲ, ನಿಮ್ಮ ತಾಯಿ ಒಬ್ಬರೇ ಇದ್ದಾರೆ, ತಂದೆ ಇಲ್ಲ, ಬೇರೆ ಯಾರು ಇಲ್ಲ ಅಂದಾಗ ಆ ತಾಯಿ ಏನ್ ಮಾಡ್ಬೇಕು? ಹೋಗಿ ದುಡಿಲೇಬೇಕು, ಹೌದಲ್ವಾ? ಅಷ್ಟಂಕ ಅವ್ರು ದುಡಿದಿರಲ್ಲ, ಅಷ್ಟಂಕ ಅವ್ರ ಮನೆ ನಡೆಸೋದು ಹೇಗೆ ಗೊತ್ತಿಲ್ಲದೆ ಇರ್ಬೋದು. ಆದ್ರೆ ಒಂದು ಸ್ಟ್ರಾಂಗ್ ಆದ ಒಂದು ರೀಸನ್ ಬಂದಾಗ, ಬೇರೆ ಯಾವ್ದು ದಾರಿನೇ ಇಲ್ಲ ಅಂತ ಬಂದಾಗ ಮನುಷ್ಯ ಏನ್ ಮಾಡ್ತಾನೆ, ಅದಕ್ಕೆ ಅಡಾಪ್ಟ್ ಮಾಡ್ಕೊಂತಾನೆ, ಅದು ಯಾರಾದ್ನಾಗಿರ್ಲಿ. ಹಾಗಾಗಿ ನಮಗೆ ನೀವೆಲ್ಲರೂ ಕೂಡ ಈ ಎಸ್ ಎಸ್ ಎಲ್ ಸಿ ನಲ್ಲಿ ಪಾಸ್ ಆಗ್ಬೇಕು, ಜೀವನದಲ್ಲಿ ಮುಂದಕ್ಕೆ ಬರಬೇಕು ಅಂದ್ರೆ ಈಗ ಶಿಕ್ಷಣ ಇಲ್ಲದೆ ಮುಂದಕ್ಕೆ ಬರೋದು ಯಾರ ಕೈಯಿಂದಲೂ ನಮ್ಗೆ ಸಾಧ್ಯ ಇಲ್ಲ. ಇದೆಲ್ಲ ಕೂಡ ಇವತ್ತು ನಾವು ಬೇಸ್ ಲೈನ್ ಟೆಸ್ಟ್ ಅಲ್ಲಿ ಐನೂರ ಹದಿನಾರು ಮಕ್ಕಳು ಏನ್ ಹಿಂದುಳಿದಿದ್ದಾರೆ ಅಂತ ನಾವು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ಈಗಾಗ್ಲೇ ನಾವು ರೂಢಿ ಪರೀಕ್ಷೆ ಎಲ್ಲ ಮಾಡಿದ ಮೇಲೆ ಗಂಡಸರು ಎಲ್ಲಾರು ನೋಡ್ತಾರೆ ಸೀರಿಯಲ್. ನಾನು ಎಷ್ಟೋ ಮನೆಗಳಿಗೆ ಎಲ್ಲ ಹೋಗಿದ್ದಾಗ ಎಲ್ಲರೂ ಕುಟುಂಬದಲ್ಲಿ ಫುಲ್ ಎಲ್ಲ ಕುತ್ಕೊಂಡು ನೋಡ್ತಾ ಇರ್ತಾರೆ. ಸೊ ಈ ತರದೆಲ್ಲ ನಾವು ಟಿವಿ ಎಲ್ಲ ನೋಡೋದ್ರಿಂದ ಏನಾಗ್ತದೆ, ಮಕ್ಕಳಿಗೆ ನಾವೇನ್ ಹೇಳ್ತೀವಿ, ಏ ಹೋಗು ನೀನು ಏನ್ ಮಾಡು ಓದು, ಆ ರೂಮಲ್ಲಿ ಕುತ್ಕೊಂಡು ಓದು ಅಂತ ಹೇಳ್ಬಿಟ್ಟು ಇಲ್ಲಿ ಈಚೆ ಬಂದು ನಾವು ಸೀರಿಯಲ್ ಅನ್ನು ನೋಡೋದು. ಹಿಂಗೆ ಮಾಡ್ತಾ ಇರೋದ್ರಿಂದ ಏನಾಗ್ತದೆ, ಮಕ್ಕಳು ಏನಾದ್ರು ಕೇಳ್ತಾರೆ. ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ ಪೋಷಕರಿಗೆ, ನಾವೇನ್ ಮಕ್ಕಳಿಗೆ ಹೇಳ್ತೀವಲ್ವಾ, ಅವ್ನು ಸರಿ ಇಲ್ಲ, ಓದ್ತಾ ಇಲ್ಲ, ಅವ್ನು ಹಿಂಗಿದಾನೆ, ಕೆಟ್ಟ ಅಭ್ಯಾಸಗಳಿದಾವೆ, ಇದೆಲ್ಲ ನಾವು ಹೇಳ್ತೀವಲ್ವಾ, ದಯಮಾಡಿ ಮಕ್ಕಳಿಗೆ ಹಂಗೆ ಹೇಳಕ್ ಹೋಗ್ಬೇಡ್ರಿ. ಅವ್ರೆಲ್ಲರೂ ಕೂಡ ನಾವ್ ಹೇಳೋದನ್ನ ಅವ್ರು ಕೇಳಿ ಎಲ್ಲ ಬೆಳೆದಿಲ್ಲ, ನಾವ್ ಮಾಡೋದನ್ನು ನೋಡಿನೇ ಅವರೆಲ್ಲ ಬೆಳೀತಾರೆ, ಹೌದಲ್ವಾ? ನಾವ್ ಮಾಡೋದು ನೋಡಿ ಅವ್ರು ಬೆಳೀತಾರೆ. ಈಗ ಎಲ್ಲ ನಾವು ಉಪದೇಶ ಎಲ್ಲ ಕೊಡ್ತೀವಿ, ನಾವು ಎಷ್ಟೋ ಹೇಳಿದ್ರು ಮಕ್ಕಳು ನಾವು ಹೇಳೋದು ಯಾವುದು ಕೂಡ ಕೇಳೋದು ಕಡಿಮೆ ಇದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಾರು ಹಂಗೆ ಹೇಳ್ತೀವಿ, ಜಾಸ್ತಿ ಸುಳ್ಳು ಹೇಳ್ತಾನೆ ನನ್ ಮಗ ಅಂತ ಹೇಳ್ತಾರೆ. ಯಾರು ಇದನ್ನ ಹೇಳ್ಕೊಡೋರು? ಅವ್ನ್ ಸುಳ್ಳು ಹೇಳಿ ಅಂತ ಯಾರು ಕೂಡ ಹೇಳಿರಲ್ಲ. ಆದ್ರೆ ಓ ಮನೆಯಲ್ಲಿ ತಂದೆ ಇದ್ದಾರೆ, ಅದನ್ನು ಪಕ್ಕದ ಮನೆ ಅಂಕಲ್ ಬಂದು ಕೇಳಿದಾಗ ಊರಿಗೂ ಹೋಗಿದ್ದಾರೆ ಅಂತ ಹೇಳಕ್ ಕೇಳಿದ ಅಂತಂದ್ರೆ ಮಗು ಏನ್ ತಿಳ್ಕೊಂತದೆ, ಓ ಹಿಂಗೆ ಹೇಳೋದು ಸರಿ, ನಮ್ಮ ತಾಯಿ ತಂದೆರು ಹಂಗೆ ಹೇಳ್ತಾರೆ. ಆವಾಗ ನೆಕ್ಸ್ಟ್ ಅವ್ನ್ ಏನ್ ಮಾಡ್ತಾನೆ, ಸಂಜೆ ನಾನು ಸ್ಪೆಷಲ್ ಕ್ಲಾಸ್ಗೆ ಹೋಗಿದ್ದೀನಿ ಅಂತ ಹೇಳಿ ಊರೆಲ್ಲ ತಿರುಗಿಸ್ಕೊಂಡು ಅಪ್ಪ ನಾನು ಸ್ಪೆಷಲ್ ಕ್ಲಾಸ್ಗೆ ಹೋಗಿದ್ದೀನಿ ಅಂತ ಹೇಳ್ತಾನೆ.
ಹೌದಲ್ವಾ? ಇದು ಎಲ್ಲಿಂದ ಬಂದಿದ್ದದ ಅಭ್ಯಾಸ? ಅವನ್ಗೇನ ಅವ್ನ್ ಏನು ನೀವು ಮನೆಯಲ್ಲಿ ಏನ್ ಮಾಡಿದ್ರಿ ಅದೇ ಅವನನ್ನು ಹೇಳ್ತಾನೆ ಅಷ್ಟೇ. ಏನೋ ಒಂದು ವಿಷಯ ನನ್ ಮಗ ಮಾಡ್ತಾ ಇದೆ ಅಂದ್ರೆ ನಮ್ಮಿಂದನೇ ಅದು ಕಲಿತಾ ಇರ್ತದೆ ಎಂಬುದನ್ನು ಪೇರೆಂಟ್ಸ್ ದಯಮಾಡಿ ಅರ್ಥ ಮಾಡ್ಕೊಬೇಕು. ಹಾಗಾಗಿ ನೀವು ಏನೋ ಒಂದು ವಿಷಯ ನಿಮ್ ಮಕ್ಕಳಿಗೆ ಕಲಿಸ್ಬೇಕಾದ್ರೆ ಫಸ್ಟ್ ನಾವು ಅದನ್ನು ಮಾಡ್ಬೇಕು. ಇದು ಯಾಕೆ ಹೇಳ್ತಾ ಇದೀನಿ ಅಂದ್ರೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ನನ್ ಮನೆಯಲ್ಲಿ ಅಂತ ನಾವೆಲ್ಲ ಓದುವ ಕಾಲದಲ್ಲಿ, ಆ ಕಾಲದಲ್ಲಿ ಮೊಬೈಲ್ ಎಲ್ಲ ಇದ್ದಿಲ್ಲ. ನಮ್ ಕಾಲದಲ್ಲಿ ನಾವು ಓದುವಾಗ ಟಿವಿ ಮಾತ್ರ ಇತ್ತು. ನಮ್ಮ ಟಿವಿ ನಮ್ಮ ಮನೆಯಲ್ಲಿ ಒಂದು ಕಲರ್ ಟಿವಿ ಇತ್ತು ಅವಾಗ. ಆವಾಗ್ಲೂ ಕೂಡ ನಮ್ಮ ಮನೆಯಲ್ಲಿ ಯಾರು ಕೂಡ ಅದನ್ನು ಆಣೆ ಮಾಡ್ತಿರ್ಲಿಲ್ಲ, ಯಾರು ಅದನ್ನ ನೋಡ್ತಿರ್ಲಿಲ್ಲ. ಯಾವಾಗ್ಲೋ ಒಮ್ಮೆ ಏನೋ ನ್ಯೂಸ್ ಕೇಳಕ್ಕೆ ಒಂದ್ ಅರ್ಧ ತಾಸು ಆನ್ ಮಾಡ್ತಾರೆ ಅಷ್ಟೇ. ಆಮೇಲೆ ಯಾರು ಕೂಡ ಅದು ಟಿವಿಯನ್ನು ಆಣೆ ಮಾಡಲ್ಲ. ಅದು ಆನ್ ಮಾಡದೆ ಸುಮಾರು ಎಲ್ಲ ಅದ್ರಲ್ಲಿ ರಿಪೇರ್ ಕೂಡ ಆಗಿತ್ತು ನಮ್ಮ ಮನೆಯಲ್ಲಿ ಟಿವಿ. ಯಾಕೆ ಇದನ್ನ ಹೇಳ್ತಾ ಇದ್ರೆ, ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಆಗ್ಲಿ ತಂದೆ ಆಗ್ಲಿ ಅವ್ರು ಯಾರು ಕೂಡ ಟಿವಿ ನೋಡೇ ಇರ್ಲಿಲ್ಲ. ಏ ಅವ್ರು ಅನ್ಕೊಂಡಿದ್ರೆ ನೋಡಿರ್ಬೋದು, ಆದ್ರೆ ನಮ್ಮ ಮಕ್ಕಳು ಓದಬೇಕು ಅಂದಾಗ ನಾವು ಕೂಡ ನೋಡೋದಕ್ಕೆ ನಮ್ಗೇನು ಅವಶ್ಯಕತೆನೂ ಬಂದಿಲ್ಲ, ನೋಡ್ಬೇಕಂತ ಒಂದು ಮನಸ್ಥಿತಿನೂ ನಮ್ಗೆ ಇದ್ದಿಲ್ಲ. ಸೊ ಎಲ್ಲಾರು ಓದ್ತಾ ಇದ್ದಾಗ ನಾವು ಕೂಡ ಓದಬೇಕು ಅಂತ ಒಂದು ವಾತಾವರಣ ಇದ್ದಿರುವುದ್ರಿಂದನೇ ನಾನು ಕೂಡ ತಮ್ಮ ಮುಂದೆ ಒಂದು I A S ಆಗಿ, ಒಂದು ಡೆಪ್ಟಿ ಕಮಿಷನರ್ ಆಗಿ ಇವತ್ತು ನಿಂತಿದ್ದೀನಿ. ಹಾಗಾಗಿ ತಾವು ಎಲ್ಲರೂ ಕೂಡ ಮನೆಯಲ್ಲಿ ಪೋಷಕರು ಒಂದು ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡಿ. ನಿಮ್ಗೆಲ್ಲರಿಗೂ ಗೊತ್ತಿದೆ ರಷ್ಯಾನಲ್ಲಿ ಲೆನಿನ್ ಅಂತ ಅಲ್ವಾ, ಸೋಷಿಯಲ್ ಕೂಡ ರೂಢಿ ಮಾಡಬೇಕು, ಅಭ್ಯಾಸ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ವರ್ಕ್ ಶೀಟ್ಸ್ ಅನ್ನು ತಯಾರಿ ಮಾಡಿ ಒಂದು ಹತ್ತತ್ತು ಮಾರ್ಕ್ಗಳಿಗೆ ವರ್ಕ್ ಶೀಟ್ಸ್ ಅನ್ನೆಲ್ಲಾನು ಕೂಡ ನಮ್ಗೆ ನಿಮ್ಗೆಲ್ಲರಿಗೂ ಕೊಟ್ಟು ಇಲ್ಲಿ ವೀಕ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಅದನ್ನು ಬರೀತಾ ಇದ್ದಾರೆ. ಸೊ ಹಾಗಾಗಿ ಏನಾಗ್ತದೆ ಅಂದ್ರೆ ಇದರಿಂದ ಒಂದು ಭಯ ನಮ್ಗೆ ದೂರ ಆಗ್ತದೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಒಂದು ನಮ್ಗೆ ಸಾಮಾನ್ಯವಾಗಿ ಓದೋದ್ರಲ್ಲಿ ನಮ್ಗೆ ಯಾಕೆ ಪಾಸ್ ಆಗಕ್ಕೆ ಆಗ್ತಾ ಇಲ್ಲ, ಯಾಕೆ ನಾವು ಅನ್ಕೊಂಡಿರುವ ಮಾರ್ಕ್ ಅನ್ನು ತಗೊಳಕ್ಕೆ ಆಗ್ತಾ ಇಲ್ಲ ಅಂದ್ರೆ ಮೂರು ಕಾರಣಗಳಿದೆ. ಒಂದು, ನಾವು ಓದಿದ ವಿಷಯಗಳನ್ನು ಪ್ರಾಪರ್ ಆಗಿ ರಿವೈಸ್ ಮಾಡಿ ಅದನ್ನು ಇಷ್ಟದಿಂದ ನಾವು ಓದ್ತಾ ಇಲ್ಲ. ಯಾಕಂದ್ರೆ ಇಷ್ಟದಿಂದ ಮಾಡುವ ಯಾವ ವಿಷಯ ಕೂಡ ನಮ್ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಇದೆಯಾ? ನಿಮ್ಗೆ ಗೊತ್ತಿರುವ ಏನಾದ್ರು ಸಿನಿಮಾ ಎಲ್ಲ ನೋಡ್ತೀರಿ, ಯಾವ ಕಾಲದಲ್ಲೂ ನೋಡಿದ್ದು, ನಿಮ್ಗೆ ಇಷ್ಟ ಆಗಿರುವ ನಟ ನಟಿ ಅವ್ರದ್ದು, ಇವತ್ತು ಅದು ಹಾಡು ಎಲ್ಲ ಕೇಳಿದ್ರೆ ಹಾಡ್ತೀರಾ? ಹೌದಲ್ವಾ? ಯಾಕೆ ಅದೆಲ್ಲ ನನ್ನ ತಲೆ ಒಳಗಡೆ ಇದೆ? ನಿಮ್ಗೆ ಹೋಗದೆ ಬರುವುದಿಲ್ಲ ಅಂದ್ರೆ ಅದು ಕೂಡ ನೆನಪಲ್ಲಿ ಇರಬಾರ್ದಲ್ವಾ? ಹೌದಲ್ವಾ? ನಿಮ್ಗೆ ಏನೋ ಸಮ್ ಪ್ರಾಬ್ಲಮ್ ಇದೆ ನನಗೆ ಅಂದಾಗ ಸಿನಿಮಾ ಹಾಡು ಕೂಡ ನಮ್ಮ ತಲೆ ಒಳಗಡೆ ಇರಬಾರ್ದು, ಹೌದಾ ಇಲ್ವಾ? ಬಟ್ ಕೆಲವೊಂದು ವಿಷಯ ನಮ್ಗೆ ಚೆನ್ನಾಗಿ ನಮ್ಗೆ ತಲೆ ಒಳಗಡೆ ಯಾವಾಗ್ಲೂ ಇರ್ತದೆ, ಯಾವಾಗ ಕೇಳಿದ್ರು ನಮ್ಗೆ ಫುಲ್ ಹಾಡು ನಮ್ಗೆ ಹಂಗೆ ಬರ್ತದೆ, ಕೆಲವೊಂದು ಡೈಲಾಗ್ಸ್ ಎಲ್ಲ ನಾವು ಹೇಳ್ತೀವಿ, ಹೌದಾ ಇಲ್ವಾ? ಆದ್ರೆ ನಾವು ಓದುವುದು ವಿಷಯ ಮಾತ್ರ ನಮ್ ತಲೆ ಒಳಗಡೆ ಯಾಕೆ ಹೋಗ್ತಾ ಇಲ್ಲ ಅಥವಾ ಯಾಕೆ ಮರೆದು ಹೋಗ್ತದೆ ಅಂದಾಗ ನಾವು ಅದನ್ನು ಡಿಕೆ ಥ್ರೂ ಡಿಸ್ಯೂಸ್ ಅಂತ ಅದನ್ನು ಕರೀತಾರೆ. ಅಂದ್ರೆ ಒಂದು ವಿಷಯವನ್ನು ನಾವು ಯೂಸ್ ಮಾಡಿಲ್ಲ ಅಂದ್ರೆ ಅದು ಕೊಳಚೋಗುತ್ತೆ, ಡಿಕೆ ಆಗುತ್ತೆ, ಡಿಕೆ ಥ್ರೂ ಡಿಸ್ಯೂಸ್ ಅಂತ ಕರಿತೀವಿ. ಸೊ ಒಂದು ವಿಷಯವನ್ನು ನಾವು ಬಳಸ್ತಾನೆ ಇಲ್ಲ ಅಂದ್ರೆ ಅದು ಹಾಳಾಗ್ತದೆ. ಉದಾಹರಣೆಗೆ ನಾವು ಒಂದು ವರ್ಷ ನಾವು ಕೈಯನ್ನೇ ಆಚೆ ಈಚೆ ನಾವು ಅಲಗಾಡ್ಸಿಲ್ಲ ಅಂದ್ರೆ ಈ ಕೈಯ ಇದು ಮೂಮೆಂಟ್ ಇಲ್ಲ ಆದ್ರೆ ಆ ಕೈ ಹಂಗೆ ಹೋಗ್ಬಿಡ್ತದೆ. ಯಾವ ಮೂಮೆಂಟ್ ಇಲ್ಲಾದ್ರೆ ಒಂದು ವರ್ಷ ನಾವು ಏನ್ ಎದ್ದೇಳದೆ ಇಲ್ಲ, ಸುಮ್ನೆ ಹಂಗೆ ಮಲಗ್ತಾ ಇದೀವಿ ಬೆಡ್ ಅಲ್ಲಿ ಅಂದ್ರೆ ಪ್ಯಾರಲೈಸ್ ಆಗ್ತದೆ. ಯಾಕಂದ್ರೆ ಅದು ನಮ್ಮ ಬಾಡಿ ಸ್ಟ್ರಕ್ಚರ್ ಹಂಗೆ ಇದೆ. ಯಾವ ವಿಷಯನೂ ನಾವು ಬ್ರೈನ್ ಅನ್ನು ಯೂಸೇ ಮಾಡ್ತಾ ಇಲ್ಲ ಅಂದ್ರೆ ಅದು ಕೂಡ ಹಂಗೆ ಆಗ್ತದೆ. ಅದಕ್ಕೆ if you don't use your brain ಏನಾಗ್ತದೆ, ಅದು ಡಿಸ್ಯೂಸ್ ಆಗಿದ್ರೆ ಡಿಕೆ ಆಗ್ತದೆ, ಹೌದಲ್ವಾ? If you give rest to your brain it will rust, ಹೌದಲ್ವಾ? ರೆಸ್ಟ್ ಕೊಟ್ಟಿದೀವಿ ಅಂದ್ರೆ ಈಗಾಗಲೇ ನಾವು ಸುಮಾರು ಒಂದು ಒಂದು ವರ್ಷದಿಂದಲೇ ಈ ಮಿಷನ್ ವಿದ್ಯಾಕಾಶಿ ಕೆಳಗಡೆ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಮಿಷನ್ ವಿದ್ಯಾಕಾಶಿ ಯಾಕೆ ನಾವು ಮಾಡಿದೀವಿ ಎಂಬುದು ಕೂಡ ಈಗಾಗಲೇ ನಿಮ್ಗೆ ಗೊತ್ತಿದೆ. ಹಿಂದೆ ಮಾತಾಡಿರೋರೆಲ್ಲ ಕೂಡ ಹೇಳಿದ್ರು. ನಮ್ಮ ಜಿಲ್ಲೆಯಲ್ಲಿ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದಲೇ ನಾವು ಫಲಿತಾಂಶಗಳನ್ನು ನೋಡಿದಾಗ ನಮ್ಮ ಜಿಲ್ಲೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ನಾವು ಇಡೀ ರಾಜ್ಯಕ್ಕೆ ಹೋಲಿಸಿದಾಗ ಇಪ್ಪತ್ನಾಲ್ಕನೇ ಸ್ಥಾನ ಇತ್ತು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆರಡನೇ ಸ್ಥಾನಕ್ಕೆ ಬಂದಿವಿ. ಸೊ ಈ ತರ ಲಾಸ್ಟ್ ಬಾಟಮ್ ಟೆನ್ ಅಲ್ಲಿನೇ ನಾವು ಇದ್ದೀವಿ ಧಾರವಾಡ ಜಿಲ್ಲೆ. ಆದ್ರೆ ಇದನ್ನು ನಾವು ಎಷ್ಟೋ ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಶಿಕ್ಷಣ ಕೇಂದ್ರ ಅಂತ ಹೆಸರಾಗಿರುವ ಒಂದು ಧಾರವಾಡ ಜಿಲ್ಲೆಯಲ್ಲಿ, ರ್ಯಾಂಕಿನ ಬ್ಯಾಂಕ್ ಅಂತ ಹೆಸರು ಪಡೆದಿರುವಂತಹ ಧಾರವಾಡ ಜಿಲ್ಲೆಯಲ್ಲಿ ಒಂದು S S L C result ಅನ್ನು ಯಾಕೆ ಇಂಪ್ರೂವ್ಮೆಂಟ್ ಮಾಡಕ್ಕಾಗಲ್ಲ, ಏನ್ ಕೊರತೆ ಇದೆ, ಏನ್ ಗ್ಯಾಪ್ಸ್ ಇದೆ ಅಂತ ಅನಲೈಸ್ ಮಾಡಿದ ಸಂದರ್ಭದಲ್ಲಿನೇ ಹುಟ್ಟಿರುವ ಒಂದು ಪ್ರೋಗ್ರಾಮ್ ಕಾರ್ಯಕ್ರಮ ಈ ಮಿಷನ್ ವಿದ್ಯಾಕಾಶಿ ಎಂಬುದು. ಈಗಾಗಲೇ ತಾವು ಪೋಷಕರಿರ್ಬೋದು, ಆಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ತಮಗೆ ಆಗಿರುವಂತ ಇದರ ಮೂಲಕ ಆಗಿರುವಂತ ಅನುಕೂಲತೆಗಳ ಬಗ್ಗೆ ಎಲ್ಲ ತಾವು ಹಂಚ್ಕೊಂಡಿದ್ದೀರಿ. ತುಂಬಾನೇ ನನಗೆ ಖುಷಿಯಾಗಿದೆ. ಯಾಕಂದ್ರೆ ಈ ಒಂದು ಮಿಷನ್ ವಿದ್ಯಾಕಾಶಿ ಅಂತ ನಾವು ಹೆಸರಿಟ್ಟು ಇದನ್ನು ನಾವು ಮಾಡ್ತಾ ಇರುವಂತದ್ದು ಫೋಕಸ್ಡ್ ಅಪ್ರೋಚ್ ಅಲ್ಲಿ ಒಂದು S S L C exam ಅನ್ನು ಎಲ್ಲರೂ ಕೂಡ ಪಾಸ್ ಮಾಡಿಸ್ಬೇಕು ಅಂತ ಒಂದು ಉದ್ದೇಶದಿಂದ ಮಾಡಿದೀವಿ. ಇದನ್ನು ನಾವು ಸ್ಟಾರ್ಟ್ ಮಾಡುವ ಕಾಲದಲ್ಲಿ ಎಲ್ಲರೂ ಹೇಳಿದಿರಿ, ಬೇಸ್ ಲೈನ್ ಟೆಸ್ಟ್ ಅಂತ ಒಂದು ಟೆಸ್ಟ್ ಅನ್ನು ಕೂಡ ನಾವು ಮಾಡಿದೀವಿ. ಸೊ ಅದರಲ್ಲಿ ವಿದ್ಯಾರ್ಥಿಗಳ ಕಲಿಕೆ ಹೇಗಿದೆ ಎಂಬುದನ್ನು ಪ್ರಮಾಣದ ಬಗ್ಗೆ ನಾವು ಅಸೆಸ್ಮೆಂಟ್ ಮಾಡುವಾಗ ಈ ನವಲಗುಂದ ತಾಲೂಕಲ್ಲಿ ಸುಮಾರು ಐನೂರ ಹದಿನಾರು ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಂತ ಒಂದು ಅಂಕಿ ಅಂಶಗಳು ನಮ್ಗೆ ಶಿಕ್ಷಣ ಇಲಾಖೆಯಿಂದ ಸಿಕ್ತು. ಸೊ ತದನಂತರ ಇವರಿಗೆ ನಾವು ಏನ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ. ಯಾಕಂದ್ರೆ ಒಂದೇ ಟೀಚರೇ ಪಾಠ ಹೇಳ್ಕೊಡ್ತಾರೆ, ಒಂದೇ ಟೀಚರ್ ಹೇಳುವಾಗ ಒಂದು ಕ್ಲಾಸಲ್ಲಿ ನಲ್ವತ್ತು ಮಕ್ಕಳು ಇದ್ರೆ ನಲ್ವತ್ತು ಮಕ್ಕಳು ಕೂಡ ಅದನ್ನು ಒಂದೇ ರೀತಿಯಲ್ಲಿ ಅದನ್ನು ರಿಸೀವ್ ಮಾಡುವುದಿಲ್ಲ. ಹಾಗಾಗಿ ನಲ್ವತ್ತು ಮಕ್ಕಳಲ್ಲಿ ಕೆಲವೊಂದು ಮಕ್ಕಳು ಬುದ್ಧಿವಂತರಿದ್ದಾರೆ, ಕೆಲವೊಂದು ಇಲ್ಲ ಅಂತನೂ ಅರ್ಥ ಇಲ್ಲ. ಮೇ ಬಿ ಅವರಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ, ಮೋಟಿವೇಶನ್ ಲೆವೆಲ್ ಅಲ್ಲಿ ಅಥವಾ ಇಂಟ್ರೆಸ್ಟ್ ಅಲ್ಲಿ ಯಾವುದೋ ಒಂದರಲ್ಲಿ ವ್ಯತ್ಯಾಸಗಳು ಇದ್ದಿರ್ಬೋದು. ಸೊ ಅದನ್ನು ಸರಿಪಡಿಸೋದಕ್ಕೇನೆ ನಾವು ಏನ್ ಮಾಡಬಹುದು ಅಂತ ನಾವು ನೋಡುವಾಗ ಅವರಿಗೆ ಒಂದು ಪ್ರತ್ಯೇಕವಾಗಿ ಒಂದು ಕ್ಲಾಸ್ ಅನ್ನು ನಾವು ಆರ್ಗನೈಸ್ ಮಾಡಿದ್ವಿ. ಯಾಕಂದ್ರೆ I always say the best. ಯಾಕಂದ್ರೆ ನಾವು ಸಾಮಾನ್ಯವಾಗಿ ಕ್ಲಾಸ್ ಅಲ್ಲಿ ಎಲ್ಲರೂ ಹೇಳ್ತೀವಿ ಲಾಸ್ಟ್ ಬೆಂಚ್ ಅಂತ, ಹೌದಲ್ವಾ? ಇಲ್ಲಿ ಇದೀರಾ ಲಾಸ್ಟ್ ಬೆಂಚ್ ಅವರು? ಇದೀರಾ? ಕೈ ಎತ್ತಿ ಲಾಸ್ಟ್ ಬೆಂಚ್ ಅಲ್ಲಿ ಇರುವವರು.
ಇಲ್ಲಿ ನೋಡಿ, ಯಾಕಂದ್ರೆ the best brains of the world is found in the last benches of the classroom ಅಂತ ಹೇಳ್ತಾರೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಗೆ ಒಂದು ಚಪ್ಪಾಳೆ ಜೋರಾಗಿ ಹೊಡೆದುಕೊಳ್ಳಿ. ಯಾಕಂದ್ರೆ ಇದರಲ್ಲಿ ಯಾವುದು ಕೂಡ ಲಾಸ್ಟ್ ಬೆಂಚ್ ಅಂದ್ರೆ ಓದೋದಿಲ್ಲ, ಅವ್ರಿಗೆ ಓದೋದು ಬರೋದಿಲ್ಲ ಅಂತ ಯಾವುದು ಕೂಡ ಇಲ್ಲ. ಆ ತರ ಯಾರಿಗಾದ್ರೂ ಕಲ್ಪನೆ ಇದ್ರೆ ದಯಮಾಡಿ ಇವತ್ತಿನಿಂದ ಅದನ್ನು ತೆಗೆದಾಕ್ಬಿಡಿ. ಎಲ್ಲಾ ಮಕ್ಕಳಿಗೂ ಒಂದೇ ರೀತಿಯ ಟ್ಯಾಲೆಂಟ್ಗಳು ಇದ್ದಾವೆ. ಕೆಲವೊಂದ್ ಜನ ಅನ್ಕೊಂತಾರೆ ಟ್ಯಾಲೆಂಟ್ ಅಂದ್ರೆ it comes by birth ಅಂತ ಅನ್ಕೊಂತಾರೆ. ಅಂದ್ರೆ ನಾವು ಹುಟ್ಟಿದಾಗನೇ ಒಂದು ಟ್ಯಾಲೆಂಟ್ ನಮ್ಗೆ ಬಂದ್ಬಿಡ್ತದೆ ಅಂತ. ಅದು ನಿಜಕ್ಕೂ ಇಲ್ಲ. ಎಲ್ಲರಿಗೂ ಕೂಡ ಹುಟ್ಟಿದಾಗ ಯಾವ ಟ್ಯಾಲೆಂಟ್ ಬರುವುದಿಲ್ಲ. ಹುಟ್ಟಿದ ನಂತರ ನಾವು ಏನು ಬೆಳೆಸ್ತಾ ಇದ್ದೀವಿ, what we build on our self is a talent, what we acquire during birth is not talent. So ಹಾಗಾಗಿ ಬೈ ಬರ್ತ್ ಯಾವುದು ಬರುವುದಿಲ್ಲ. ನೀವು ಹುಟ್ಟಿದ ನಂತರ ಎಷ್ಟು ಶ್ರಮ ಹಾಕ್ತೀವಿ, how much hard work we do, how much perseverance we do, how much we are not giving up on our goal, ಇದೆಲ್ಲಾನು ಸೇರಿದಂತೆ ನಮ್ಗೆ ಸಿಗುವಂಥದ್ದು ನಮ್ಮ ಟ್ಯಾಲೆಂಟ್. ಸೊ ಹಾಗಾಗಿ ನೀವು ಹಾರ್ಡ್ ವರ್ಕ್ ಅನ್ನು ಯಾರು ಮಾಡಕ್ಕೆ ರೆಡಿ ಇದ್ದೀರಿ, ಅದರದ್ದು ಉದ್ದೇಶ ಏನು, ಯಾಕೆ ಮಾಡ್ಬೇಕಂತ ನಮಗೆ ಒಂದು ಛಲ ಇರ್ಬೇಕು. ನಾನು ಯಾವಾಗ್ಲೂ ಹೇಳ್ತೀನಿ, ನೀವು ನಾರ್ಮಲಿ ಇಲ್ಲಿ ಸುಮಾರು ಜನ ನೋಡಿದ್ರೆ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರೋರೆಲ್ಲ ಇರ್ತಾರೆ.
ಹಾಂ, ಈಗ ಕರೆಕ್ಷನ್ ಮಾಡಿ ಹಾಕ್ತೇನೆ ಈಗ ನಿನಗೆ ಕಳಿಸ್ಬಿಡು ನಾಗು ಅದನ್ನು.
ಅವ್ರಿಗೆ ನಾರ್ಮಲಿ ನೀವು ಎದ್ದು ಒಂದು ನೂರು ಮೀಟರ್ ನಡೆಯಿರಿ ಅಂದ್ರೂ ಆಗುದಿಲ್ಲ ಅವ್ರ ಕೈಯಿಲ್ಲ, ಹೌದಲ್ವಾ?
ಈ ರೌಂಡ್ ಕಳಿಸೇ ಬಿಡು. ಫೋಟೋ ಹೋಗ್ಯಾವ? ಫೋಟೋ ಅದಾವ?
ಅವ್ರನ್ನ ಓಡ್ರಿ ಅಂತ ಕೇಳಿದ್ರೆ ಅವ್ರು ಓಡಕ್ ಬರಲ್ಲ ಅಂತ ಹೇಳ್ತಾರೆ.
ಹಾಂ, ಓಕೆ, ಸದ್ಯ ಹಾಕ್ತೀನಿ.
ಹಾ, ನೀವು ಅಂತವ್ರು ನಿಮ್ಗೆ ಗೊತ್ತಿರೋ ಏನಾದ್ರು ಸಿನಿಮಾ ಎಲ್ಲ ನೋಡ್ತೀವಿ, ಯಾವ ಕಾಲದಲ್ಲಿನೂ ನೋಡಿದ್ದು, ನಿಮ್ಗೆ ಇಷ್ಟ ಆಗಿರುವ ನಟ ನಟಿ ಅವ್ರದ್ದು, ಇವತ್ತು ಅದು ಹಾಡು ಎಲ್ಲ ಕೇಳಿದ್ರೆ ಹಾಡ್ತೀರಾ, ಹೌದಲ್ವಾ? ಯಾಕೆ ಅದೆಲ್ಲ ನಮ್ಮ ತಲೆ ಒಳಗಡೆ ಇದೆ? ನಿಮ್ಗೆ ಹೋಗದೆ ಬರುವುದಿಲ್ಲ ಅಂದ್ರೆ ಅದು ಕೂಡ ನೆನಪಲ್ಲಿ ಇರಬಾರ್ದಲ್ವಾ, ಹೌದಲ್ವಾ? ನಿಮ್ಗೆ ಏನೋ ಸಮ್ ಪ್ರಾಬ್ಲಮ್ ಇದೆ ನನಗೆ ಅಂದಾಗ ಸಿನಿಮಾ ಹಾಡು ಕೂಡ ನಮ್ಮ ತಲೆ ಒಳಗಡೆ ಇರಬಾರ್ದು, ಹೌದಾ ಇಲ್ವಾ? ಬಟ್ ಕೆಲವೊಂದು ವಿಷಯ ನಮ್ಗೆ ಚೆನ್ನಾಗಿ ನಮ್ಗೆ ತಲೆ ಒಳಗಡೆ ಯಾವಾಗ್ಲೂ ಇರ್ತದೆ, ಯಾವಾಗ ಕೇಳಿದ್ರು ನಮ್ಗೆ ಫುಲ್ ಹಾಡು ನಮ್ಗೆ ಹಂಗೆ ಬರ್ತದೆ. ಕೆಲವೊಂದು ಡೈಲಾಗ್ಸ್ ಎಲ್ಲ ನಾವು ಹೇಳ್ತೀವಿ, ಹೌದಾ ಇಲ್ವಾ? ಆದ್ರೆ ನಾವು ಓದುವುದು ವಿಷಯ ಮಾತ್ರ ನಮ್ಮ ತಲೆ ಒಳಗಡೆ ಯಾಕೆ ಹೋಗ್ತಾ ಇಲ್ಲ ಅಥವಾ ಯಾಕೆ ಮರೆದೋಗ್ತದೆ ಅಂದಾಗ ನಾವು ಅದನ್ನು ಡಿಕೇ ಥ್ರೂ ಡಿಸ್ಯೂಸ್ ಅಂತ ಅದನ್ನು ಕರೀತಾರೆ. ಅಂದ್ರೆ ಒಂದು ವಿಷಯವನ್ನು ನಾವು ಯೂಸ್ ಮಾಡಿಲ್ಲ ಅಂದ್ರೆ ಅದು ಕೊಳಚೋಗುತ್ತೆ, ಡಿಕೆ ಆಗುತ್ತೆ, ಡಿಕೆ ಥ್ರೂ ಡಿಸ್ಯೂಸ್ ಅಂತ ಕರಿತೀವಿ. ಸೊ ಒಂದು ವಿಷಯವನ್ನು ನಾವು ಬಳಸ್ತಾನೆ ಇಲ್ಲ ಅಂದ್ರೆ ಅದು ಹಾಳಾಗ್ತದೆ. ಉದಾಹರಣೆಗೆ ನಾವು ಒಂದು ವರ್ಷ ನಾವು ಕೈಯನ್ನೇ ಆಚೆ ಈಚೆ ನಾವು ಅಲಗಾಡ್ಸಿಲ್ಲ ಅಂದ್ರೆ ಈ ಕೈಯೇ ಇದು ಮೂಮೆಂಟ್ ಇಲ್ಲ ಆದ್ರೆ ಆ ಕೈ ಹಂಗೆ ಹೋಗ್ಬಿಡ್ತದೆ, ಯಾವ ಮೂಮೆಂಟ್ ಇಲ್ಲಾದ್ರೆ. ಒಂದು ವರ್ಷ ನಾವು ಏನ್ ಎದ್ದೇಳದೆ ಇಲ್ಲ, ಸುಮ್ನೆ ಹಂಗೆ ಮಲಗ್ತಾ ಇದೀವಿ ಬೆಡ್ಡಲ್ಲಿ ಅಂದ್ರೆ ಪ್ಯಾರಲೈಸ್ ಆಗ್ತದೆ. ಯಾಕಂದ್ರೆ ಅದು ನಮ್ಮ ಬಾಡಿ ಸ್ಟ್ರಕ್ಚರ್ ಹಂಗೆ ಇದೆ.